ಫ್ರೆಂಡ್ಸ್, ಇವರೇ ನೋಡಿ ನಮ್ಮ ಕುಳ್ಳರಾಮ ಅಂತೇಳಿ ನಮ್ಮ ಭೀಮನನ್ನು ಸಾಕಿದ ಮಾವುತರು. ನೋಡಿ, ಅವರೀಗ ಬೇರೆ ಒಂದು ಕಡೆ ಇದ್ದಾರೆ. ಅವರೀಗ ಯಾಕೆಂತಂದರೆ ರಿಸ್ಟ್ರಿಕ್ಷನ್ ಮಾತಾಡೋದು ಇಲ್ಲ ಅಂತ ಹೇಳಿದಾಗ ಅವ್ರಿಗೆ ಮಾತಾಡೋಕೆ ಕಷ್ಟ ಆಯ್ತದೆ. ಅವರು ನನಗೆ ಹೇಳ್ತಾರಂತೆ, ಫೋನ್ ಮಾಡಿ ಮಾತಾಡ್ತಾರಂತೆ. ಮಾತಾಡಿದಾಗ ಆ ಕಥೆನ ನೀವೇ ಹೇಳಿ ಸರ್, ಏನು ಕತೆ ಅಂತೇಳಿ ನಾನು ಮಾತಾಡಿದ್ದೀನಿ, ಅದನ್ನು ನೀವು ಮಾತಾಡಿಕೊಂಡು ಅವ್ರಿಗೆ ಹೇಳ್ಕೊಡಿ ಜನರಿಗೆ, ನನಗೆ ಮಾತಾಡೋಕೆ ಕಷ್ಟ ಆಗ್ತದೆ ಅಂತ ಹೇಳಿದ್ರು. ಬೇಕಾದ್ರೆ ಅವ್ರ ಕೆಲ ಒಂದು ಎರಡು ಮಾತಾಡ್ತೀನಿ. ರಾಮಣ್ಣ, ನಮಸ್ಕಾರ. ನಮಸ್ಕಾರ. ನೀವು ಮಾತಾಡಿ ಒಂದೆರಡು. ನೀವು ಭೀಮನ ನೀವೆಲ್ಲ ನೋಡಿದ ಮಗುವಿಂದ?
ನಾವೇ ನೋಡಿದ್ವಿ.
ಓಕೆ. ಈಗ ಕತೆ ನೀವು ನನಗೆ ಫೋನಲ್ಲಿ ಹೇಳ್ಕೊಡ್ತೀರಾ?
ಫೋನಲ್ಲ.
ನೀವು ಹೇಳಿದ ಕತೆನ ನಾನು ಜನರಿಗೆ ಹೇಳ್ಕೊಡ್ತೀನಿ.
ಆಯ್ತು.
ಆಯಿತಾ?
ಆಯ್ತು.
ಓಕೆ. ಈಗ ಯಾಕೆಂದರೆ ಪಾಪ ಅವ್ರಿಗೂ ನಮ್ಮಿಂದ ತೊಂದರೆ ಆಗಬಾರ್ದು. ಚೆನ್ನಾಗಿರಲಿ ಅವರು, ದೇವತಾ ಮನುಷ್ಯ ಅಂತ ಹೇಳಿ ಹೇಳ್ಬೋದು ಅವ್ರನ್ನ. ಇವರೇ ನೋಡಿ ನಮ್ಮ ಕುಳ್ಳರಾಮ ಭೀಮನ ಪಾಲಕರು. ನಮಸ್ಕಾರ ರಮಣ.